Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಎಲ್ಲಿಗೆ ಹೋಗ್ತಿದೀವಿ ಬೆಳಗ್ಗೆನೆ ಅನ್ಕೊಂಡ್ರಾ? ಬೆಳಗಿನ ಟೈಮು ಮತ್ತೆ ಸಂಜೆ ಟೈಮು ದಸರಾ ಆನೆಗಳೆಲ್ಲ ವಾಕಿಂಗ್ ಬರುತ್ತೆ ಅಲ್ವಾ, ಅದನ್ನ ನೋಡಕ್ಕೆ ಅಂತ ಹೋಗ್ತಾ ಇದೀವಿ. ನಾನು, ನಮ್ ತಂಗಿ, ನಮ್ಮಮ್ಮ ಎಲ್ಲ. ನಾನೇ ಪಾಪ ಅವರಿಗೆ ಫೋರ್ಸ್ ಮಾಡ್ಕೊಂಡು ಬೆಳಿಗ್ಗೆ 5:30ಗೆನೆ ಎದ್ಬಿಟ್ಟು 6 ಗಂಟೆಗಾಗ್ಲೇ ನಾವು ಅರಮನೆ ಮುಂದೆ ಇದ್ವಿ. ಯಾರು ಜನನೇ ಕಾಣಿಸ್ತಾ ಇರ್ಲಿಲ್ಲ. ನಾವ್ ಅನ್ಕೊಂಡ್ವಿ ಸ್ವಲ್ಪ ಲೇಟಾಗಿ ಬರ್ಬೋದೇನೋ ಅಂತ. ಇಲ್ಲ, ಹೋದ್ ವರ್ಷ ಎಲ್ಲ ನಾವು ನೋಡಕ್ಕೆಲ್ಲ ಹೋಗ್ತಿದ್ವಿ ಅಲ್ವಾ, ಆ ಟೈಮಿಗೆ 6 ಗಂಟೆ 6:15ಗೆಲ್ಲ ಹೊರಗಡೆನೆ ಬರ್ತಿತ್ತು. ನಾವು ಒಂದಿನ 6 ಗಂಟೆಗೆ ಅಲ್ಲಿಗೆ ರೀಚ್ ಆದ್ವಿ. ಅಷ್ಟು ಕರೆಕ್ಟ್ ಪರ್ಫೆಕ್ಟ್ ಟೈಮ್ ಇತ್ತು, ಅಲ್ಲಿ ಹೊರಗಡೆ ಬರ್ತಾ ಇತ್ತಲ್ಲ ಆನೆ ಎಲ್ಲ. ಅದಕ್ಕೋಸ್ಕರ ನಾವು ಇವಾಗ ಹೋಗೋಣ, ಟೈಮ್ ಆಗ್ಬಿಟ್ಟಿರುತ್ತೆ, ಮಿಸ್ ಮಾಡ್ಕೊಳ್ಳೋದ್ ಬೇಡ ಮಕ್ಳಿಗೆಲ್ಲ. ನಾವು ಎಲ್ರೂನು ಒಟ್ಟಿಗೆ ಕರ್ಕೊಂಡ್ ಹೋಗಕ್ ಆಗಲ್ಲ, ಯಾಕಂದ್ರೆ ನಾವು ಮಾರ್ಕೆಟಿಗೆಲ್ಲ ಹೋಗುವಾಗ ಬಬ್ಲು ಒಬ್ಳೇ ನೋಡಿರ್ತಾನೆ, ಮತ್ತೆ ನನ್ ಮಕ್ಳು ನೋಡಿರಲ್ಲ, ನಮ್ಮ ತಂಗಿ ಮಗಳು ನೋಡಿರಲ್ಲ. ಅದಕ್ಕೋಸ್ಕರ ಹೋದ್ರೆ ಆಯ್ತು. ತುಂಬಾನೇ ಜನ ಬರ್ತಾ ಇದಾರೆ ಫ್ರೆಂಡ್ಸ್, ತುಂಬಾನೇ ಜನ ಬರ್ತಾ ಇದಾರೆ. ತುಂಬಾ ಖುಷಿ ಆಗುತ್ತೆ ನಾವು ಮೈಸೂರಲ್ಲಿ ಇದೀವಿ ಅಂತ ಹೇಳ್ಕೊಳಕ್ಕೆ. ನಾವು ಬಂದ್ವಿ ಅರಮನೆ ಮುಂದೆ, ನಾವೇ ಫಸ್ಟ್ ಬಂದಿದ್ದು ಅಂತ ಹೇಳ್ಬೋದು. ಇನ್ನ ಒಂದ್ ಸ್ವಲ್ಪ ಜನ ಬಂದಿದ್ರು. ಅಲ್ಲಿ ದೇವಸ್ಥಾನಕ್ಕೆ ಎಲ್ಲ ಇದ್ ಮಾಡ್ತಾರಲ್ಲ, ತೆಂಗಿನಕಾಯಿ ಎಲ್ಲ ಮಾರ್ತಾರಲ್ಲ, ಅವರೆಲ್ಲ ಬಂದಿದ್ರು. ಅದಾದ್ಮೇಲೆ ನಾವು ಬಂದ್ವಿ. ಸ್ವಲ್ಪ ಸ್ವಲ್ಪ ಜನ ಬರ್ತಾನೆ ಇದ್ರು. ತುಂಬಾನೇ ಫ್ರೆಶಿಂಗ್ ಅನ್ನಿಸ್ತಾ ಇತ್ತು, ಫ್ರೆಶ್ ಅನ್ನಿಸ್ತಾ ಇತ್ತು ಎಲ್ಲದನ್ನ ನೋಡ್ತಾ. ಯಾರು ಕಾಣಿಸ್ತಾ ಇರ್ಲಿಲ್ವಲ್ಲ, ಅದಕ್ಕೋಸ್ಕರ ಅಲ್ಲಿ ಒಬ್ರು ಪೊಲೀಸ್ ನಿಂತಿದ್ರು. ನಾನು ಎಷ್ಟ್ ಗಂಟೆ ಹೊರಗಡೆ ಬರುತ್ತೆ ಆನೆಗಳೆಲ್ಲ ಅಂತ ಕೇಳ್ದೆ. ಅಷ್ಟರಲ್ಲಿ ಜನ ಕೂಡ ಸ್ಟಾರ್ಟ್ ಆಗ್ತಾ ಇದ್ರು ಬರಕ್ಕೆ, ಆನೆಗಳನ್ನೆಲ್ಲ ನೋಡಕ್ಕೆ. ಮಕ್ಳನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ರು ಎಲ್ಲ. ಪ್ರತಿಯೊಬ್ರು ಕೂಡ ಮಕ್ಳು ಕರ್ಕೊಂಡ್ ಬಂದಿದ್ರು, ಮಕ್ಳಿಗೆ ತೋರ್ಸಕ್ಕೆ ಆಸೆ ಅಲ್ವಾ, ಅದಕ್ಕೋಸ್ಕರ. ಅದಾದ್ಮೇಲೆ ಅದ್ 7 ಗಂಟೆಗೆ ಅಂತ ಹೇಳಿದ್ರು ಪೊಲೀಸ್ ಅವರು. ನಾವು ಇನ್ನ ಟೈಮ್ ಇದೆಯಲ್ಲ, ಸ್ವಲ್ಪ ಕಾಫಿ ಗೀಫಿ ಎಲ್ಲ ಕುಡ್ಕೊಂಡ್ ಬರೋಣ, ಮನೇಲೆಲ್ಲ ಮಾಡಿರ್ಲಿಲ್ಲಲ್ಲ. ಎದ್ದ ತಕ್ಷಣ ನಾನು ಎಲ್ಲಾರ್ನು ಕರ್ಕೊಂಡ್ ಬಂದ್ಬಿಟ್ಟಿದ್ದೆ, ಬನ್ನಿ ಹೋಗ್ಬಿಡುತ್ತೆ, ಮುಂದೆ ಹೋಗ್ಬಿಡುತ್ತೆ, ನೋಡೋಣ ಅಂತ. ನನ್ನ ತಂಗಿಯವರು ಹೋದ್ ವರ್ಷನೂ ಕೂಡ ಬಂದಿದ್ರು ನೋಡಕ್ಕೆ, ಅದಕ್ಕೋಸ್ಕರ ಪಾಪು ಕೂಡ ಖುಷಿ ಅಲ್ವಾ, ಅವಳು ಕೂಡ ಚಿಕ್ಕವಳು, ನಮ್ಮೂರಲ್ಲೂ ಇದೆ ಅಂತ ಹೇಳ್ತಾ ಇರ್ತಾಳೆ, ಅದಕ್ಕೋಸ್ಕರ ನೋಡೋಣ ತೋರ್ಸೋಣ ಅಂತ ಕರ್ಕೊಂಡ್ ಬಂದಿದ್ವಿ. ಪಿಜನ್ಸ್ ಎಲ್ಲ ನೋಡ್ಬೋದು, ಎಲ್ಲ ಹಾರಾಡ್ತಾ ಇತ್ತು. ಫಸ್ಟ್ ಎಲ್ಲ ತುಂಬಾ ಇರ್ತಿತ್ತು, ಇವಾಗ ಇಲ್ಲಿ ಕಾಳೆಲ್ಲ ಹಾಕಕ್ ಬಿಡಲ್ಲ ಅಲ್ವಾ, ಹಾಕ್ಬಾರ್ದು. ಯಾಕಂದ್ರೆ ಬೇರೆ ಕಡೆ ಹಾಕಿದ್ರೆ ಒಂಥರ, ಅಲ್ಲೇ ಹಾಕಿದ್ರೆ ನಮ್ಮ ಹೆರಿಟೇಜ್ ಬಿಲ್ಡಿಂಗ್ಸ್ ಅಲ್ವಾ, ಅಲ್ಲೆಲ್ಲ ಹೋಗ್ಬಿಟ್ಟು ಗಲೀಜೆಲ್ಲ ಮಾಡುತ್ತೆ. ನಿಜವಾಗ್ಲೂ ಲೈಟಿಂಗ್ಸ್ ಎಲ್ಲ ಫಸ್ಟ್ ಎಲ್ಲ ಹಾಕ್ಬೇಕಾದ್ರೆ ಎಷ್ಟು ಡಾರ್ಕ್ ಆಗೆಲ್ಲ ಕಾಣಿಸ್ತಾ ಇತ್ತು. ಇವಾಗ ಅಲ್ಲೆಲ್ಲ ಕೂತಿರ್ತಾವಲ್ಲ, ಪಿಕ್ಕಿ ಎಲ್ಲ ಹಾಕಿ ಸ್ವಲ್ಪ ಅದು ಎಲ್ಲ ಡಲ್ ಆಗಿ ಕಾಣಿಸುತ್ತೆ ಹೇಳ್ಬೇಕು ಅಂತ ಅಂದ್ರೆ. ಅದಾದ್ಮೇಲೆ ಮತ್ತೆ ನಾವು ಅಲ್ಲಿಂದ ಬಂದ್ವಿ. ಇನ್ನ ಟೈಮ್ ಇದೆಯಲ್ಲ, ಒಂದ್ ಸ್ವಲ್ಪ ಕಾಫಿ ಎಲ್ಲ ಕುಡಿಯೋಣ ಅಂತ, ಎಲ್ಲಿದೆ ಶಾಪು, ಕಾಫಿ ಶಾಪ್ ಎಲ್ಲ ನೋಡೋಣ ಅಂತ. ಅಲ್ಲೇ ಮುಂದೆನೆ ಒಂದು ಕಾಫಿ ಶಾಪ್ ಇತ್ತು, ಅಲ್ಲಿ ಹೋಗಿ. ನನಗಂತೂ ಟೀ ಬೇಕೇ ಬೇಕು ಫ್ರೆಂಡ್ಸ್, ಅಷ್ಟೊಂದು ಅಡಿಕ್ಟ್ ಆಗ್ಬಿಟ್ಟಿದೀನಿ ಇವಾಗಂತೂ. ಬೆಳಿಗ್ಗೆ ಎದ್ಬಿಟ್ಟು ನೀರೆಲ್ಲ ಕುಡಿತೀನಲ್ವ, ಅದೆಲ್ಲ ತಗೊಂಡ್ಬಿಟ್ಟು ಒಂದು ಹಾಫ್ ಗ್ಲಾಸ್ ಆರು ಆಗ್ಲಿ ಸ್ವಲ್ಪ ಇರ್ಲೇಬೇಕು. ಅಲ್ಲೇ ದೊಡ್ಡ ಗಡಿಯಾರದ ಹತ್ರ ಟೀ ಎಲ್ಲ ಮಾರ್ತಾ ಇದ್ರು, ತಗೊಂಡ್ವಿ. ನಾನ್ ಟೀ, ನನ್ ತಂಗಿ ಕಾಫಿ, ಅವಳು ಕಾಫಿನೇ ಬೇಕು ಅವಳಿಗೆ ಯಾವಾಗ್ಲೂ. ಮಕ್ಳು ಹಾಲು ಕೂಡ ಸಿಗ್ತಾ ಇತ್ತು, ಹಾರ್ಲಿಕ್ಸ್, ಮಾಲ್ಟು ಎಲ್ಲ ಸಿಗ್ತಾ ಇತ್ತು ಇಲ್ಲಿ. ಎಲ್ಲ ತಗೊಂಡು ಒಂದ್ ಸ್ವಲ್ಪ ಟೈಮು ಅಲ್ಲೇ ಕೂತ್ಕೊಂಡು ನಾವು ಕುಡಿದ್ವಿ. ತುಂಬಾನೇ ಫ್ರೆಶ್ ಅನ್ನಿಸ್ತಾ ಇತ್ತು. ಅದಕ್ಕೆ ಇಷ್ಟು ಬೆಳಗ್ಗೆನೆ ಯಾವಾಗ್ಲೂ ಹೋಗಿರ್ಲಿಲ್ಲ ನಾವು, ಇದೇ ಫಸ್ಟ್ ಹೇಳ್ಬೇಕು ಅಂತಂದ್ರೆ. 6 ಗಂಟೆಗೆಲ್ಲ ಬಂದಿದ್ವಿ, ಈ ಕಡೆ ಎಲ್ಲ ಬಂದಿರ್ಲಿಲ್ಲ, ಈ ತರ ಕಾಫಿ ಎಲ್ಲ ಕುಡ್ಕೊಂಡು ಹೋಗಿರ್ಲಿಲ್ಲ. ಚೆನ್ನಾಗ್ ಅನ್ನಿಸ್ತಾ ಇತ್ತು. ಕಾಫಿ ಕೂಡ ತುಂಬಾನೇ ಟೇಸ್ಟಿ ಆಗಿತ್ತು. ಕಾಫಿ ಟೀ ಎಲ್ಲ ತಗೊಂಡ್ವಿ ನಾವು. ಅದಾದ್ಮೇಲೆ ಮತ್ತೆ ನಾವು ಅರಮನೆ ಹತ್ರ ಬಂದ್ವಿ. ಯಾಕಂದ್ರೆ ಆಗ್ತಾನೆ ಜನ ಜನ ಎಲ್ಲ ಬರ್ತಾ ಇದ್ರು. ಪೊಲೀಸವ್ರು ಕೂಡ ಎಷ್ಟು ಜನ ಸೇರಿದ್ರು ಅಲ್ಲಿವರ್ಗುನು ಬರುತ್ತೆ, ಇನ್ನ ಲೇಟು ಸ್ವಲ್ಪ ಲೇಟು ಸ್ವಲ್ಪ ಅಂತಾನೆ ಹೇಳೋರು. ಅದಾದ್ಮೇಲೆ ಅದ್ರ ಪ್ರೊಟೆಕ್ಷನ್ ಗಾಡಿ ಇರುತ್ತಲ್ಲ, ಅದು ಕೂಡ ಬಂತು. ಹೇಳ್ಬೇಕು ಅಂತ ಅಂದ್ರೆ ಹೋದ ವರ್ಷ ಇದು ಎಲ್ಲ ಬಿಡ್ಸಿರೋದೆಲ್ಲ ಹೋದ್ ವರ್ಷದ್ದು. ಈ ವರ್ಷ ಇನ್ನ ಪೇಂಟಿಂಗ್ ಎಲ್ಲ ಇನ್ನ ಮಾಡ್ಬೇಕು, ಇನ್ನ ತುಂಬಾ ದಿನ ಇದೆ. ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು, ಅದು ಇನ್ನ ಹೋಗಿಲ್ಲ, ಇದು ಹೋದ ವರ್ಷದಲ್ವಾ ಅಂತ ನನ್ನ ತಂಗಿ ಕೇಳ್ತಾ ಇದ್ಲು. ಅದಾದ್ಮೇಲೆ ಮತ್ತೆ ನಾವ್ ಅರಮನೆ ಹತ್ರ ಬಂದ್ವಿ. ಅವಾಗ ಅವಾಗ ಜನ ಎಲ್ಲ ಬರಕ್ಕೆ ಸ್ಟಾರ್ಟ್ ಆದ್ರು. ಮತ್ತೆ ಇಲ್ಲಿ ಟೂರಿಸ್ಟ್ ವೆಹಿಕಲ್ಸ್ ಎಲ್ಲ ನಿಂತ್ಕೊಳ್ಳುತ್ತೆ ಅನ್ಸುತ್ತೆ, ಬೇರೆ ಕಡೆ ಮಲೆ ಮಹದೇಶ್ವರ ಬೆಟ್ಟಕ್ಕೆಲ್ಲ ಹೋಗ್ತಾರಲ್ಲ, ಆ ತರ ಅವರೆಲ್ಲ ಲಗೇಜ್ ಎಲ್ಲ ತಗೊಂಬಂದ್ ಅಲ್ಲಿ ಹತ್ಕೊಂತಾ ಇದ್ರು. ಎಲ್ರು ಕೇಳ್ತಾ ಇದ್ರು ಎಷ್ಟೊತ್ತಿಗೆ ಬರುತ್ತೆ ಎಷ್ಟೊತ್ತಿಗೆ ಬರುತ್ತೆ ಅಂತ. ನಾವು ತುಂಬಾ ವೆಯ್ಟ್ ಮಾಡಿದ್ವಿ ಫ್ರೆಂಡ್ಸ್. ಹೇಳ್ಬೇಕು ಅಂತಂದ್ರೆ ಒಂದ್ 8 ಗಂಟೆವರೆಗೆನೆ ನಾವಲ್ಲಿ ವೆಯ್ಟ್ ಮಾಡಿದ್ವಿ. ಆದ್ರೆ ಅದಾದ್ಮೇಲೆ ಅನೌನ್ಸ್ ಮಾಡಿದ್ರು, ಬರಲ್ಲ ಇವತ್ತು ಎಲಿಫೆಂಟ್ಸ್ ಎಲ್ಲ, ಯಾರು ವೆಯ್ಟ್ ಮಾಡ್ಬೇಡಿ. ಗಾಡಿಗಳೆಲ್ಲ ಮೂವ್ ಮಾಡಿಸ್ತಾ ಇದ್ರು, ಇಲ್ಲಿ ನಿಂತ್ಕೊಂಬಾರ್ದು, ಎಲಿಫೆಂಟ್ಸ್ ಬರುತ್ತೆ ಇವಾಗ ಹೋಗಿ ಅಂತ ಎಲ್ಲ. ಪ್ರೊಟೆಕ್ಷನ್ ಗಾಡಿ ಇರುತ್ತಲ್ಲ, ಅವರೆಲ್ಲ ಬಂದ್ಬಿಟ್ಟು ಮಾಡಿಸಿದ್ರು. ಅದಾದ್ಮೇಲೆ ಅವರಿಗೂ ಗೊತ್ತಾಯ್ತು ಅನ್ಸುತ್ತೆ, ಗಾಡಿ ಇವತ್ತು ಇದು ಎಲಿಫೆಂಟ್ಸ್ ಎಲ್ಲ ಇವತ್ತು ಹೊರಗಡೆ ಬರಲ್ಲ ಅಂತ. ಅದಕ್ಕೋಸ್ಕರ ನಾವು ಬಂದ್ಬಿಟ್ವಿ. ಮಕ್ಕಳಿಗಂತೂ ಸಖತ್ತು ಮೂಡ್ ಆಫ್ ಆಯ್ತು ಹೇಳ್ಬೇಕು ಅಂದ್ರೆ, ನನಗೇನೆ ಆಯ್ತು. ಯಾಕಂದ್ರೆ ಅಯ್ಯೋ ಇಷ್ಟೊಂದ್ ಖುಷಿಯಿಂದ ಕರ್ಕೊಂಡ್ ಬಂದಿದ್ವಿ ಎಲಿಫೆಂಟ್ ನೋಡಕ್ಕೆ ಅಂದ ತಕ್ಷಣ ಅಷ್ಟು ಪಟ ಪಟ ಅಂತ ಎದ್ಬಿಟ್ಟು ಎಲ್ರು ರೆಡಿಯಾಗಿ ಬಂದಿದ್ವಿ ನೋಡಕ್ಕೆ ಅಂತ. ನೋಡಕ್ ಆಗ್ಲಿಲ್ಲ, ಬೇಜಾರಾಯ್ತು ಒಂದ್ ಸ್ವಲ್ಪ. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನೋಡಿದ್ರೆ ಆಯ್ತು ಅಲ್ವಾ. ಅದಾದ್ಮೇಲೆ ನಾವು ಬಂದಿದ್ದು ಗನ್ ಹೌಸ್ ಮಾರ್ಕೆಟಿಗೆ. ಇದನ್ನ MG road market ಅಂತಾನೂ ಕೂಡ ಕರೀತಾರೆ. ನನಗೂ ಕೂಡ ಗೊತ್ತಿರ್ಲಿಲ್ಲ. ನಾನು ಹೋದ್ ವಿಡಿಯೋದಲ್ಲಿ ಯಾರೋ ಒಬ್ರು ನನಗೆ ಕಮೆಂಟ್ ಮಾಡಿದ್ರು ಇದು MG road market ಅಂತ. ನಾನು ಅವರಿಂದ ತಿಳ್ಕೊಂಡಂಗಾಯ್ತು. ಮತ್ತೆ ಅದಕ್ಕೆ ನಾನು ಇವಾಗ ನಿಮ್ಗೆ ಹೇಳ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನಮ್ಗೆ ರೈತರಿಂದಾನೇ ನಾವು ಸೊಪ್ಪುಗಳೆಲ್ಲ ತಗೊಬೋದು. ಹೇಳ್ಬೇಕು ಅಂತ ಅಂದ್ರೆ 1 ರೂಪಾಯಿ 2 ರೂಪಾಯಿಗೆಲ್ಲ ನಮ್ಗೆ ಸೊಪ್ಪು ಸಿಗುತ್ತೆ. ಆವಾಗಿನ ರೇಟ್ ಯಾವ ತರ ಇರುತ್ತೆ ಆ ತರ ಹೇಳ್ಬೇಕು ಅಂದ್ರೆ 10 ರೂಪಾಯಿ 3, 2 ರೂಪಾಯಿ 1, 5 ರೂಪಾಯಿ 1 ಆ ತರ ಇರುತ್ತೆ. ನನ್ನ ತಂಗಿಗೆ ಸೊಪ್ಪೆಲ್ಲ ಅಂದ್ರೆ ಸಖತ್ ಇಷ್ಟ. ಕಾರಲ್ಲಿ ಬಂದಿದ್ರಿಂದ ತರಕಾರಿ ಎಲ್ಲ ತಗೊಂಡ್ ಹೋಗ್ತೀನಿ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಬಾ ನಿನ್ಗೆ ಒಂದು ಹೋಲ್ಸೇಲ್ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ. ಅದಕ್ಕೋಸ್ಕರ ಓಕೆ ಹೋಗೋಣ ಅಂತ ಅವಳು ಕೂಡ ಹೇಳಿದ್ರಿಂದ ನಾವು ಮಾರ್ಕೆಟಿಗೆ ಬಂದ್ವಿ. ತರಕಾರಿ ಕೂಡ ಎಲ್ಲ ತಗೊಂಡ್ವಿ. ಎಲ್ಲ ಮಾರ್ಕೆಟಿಗಿಂತ ಇಲ್ಲಿ ಪ್ರೈಸ್ ಕಡಿಮೆನೆ ಇರುತ್ತೆ ಹೇಳ್ಬೇಕು ಅಂತ ಅಂದ್ರೆ. ಮತ್ತೆ 1 ಕೆಜಿ ಎಲ್ಲ ತಗೊಂಡ್ರೆ ಕಡಿಮೆ ಹಾಕೊಡ್ತಾರೆ. ಅರ್ಧ ಕೆಜಿ ಆದ್ರೆ ಸ್ವಲ್ಪ ನಾರ್ಮಲ್ ಪ್ರೈಸ್ ಇರುತ್ತೆ. ಎಲ್ಲ 1 ಕೆಜಿ ಎಷ್ಟೆಲ್ಲ ತಗೊಂಡ್ರೆ ತುಂಬಾನೇ ಚೆನ್ನಾಗಿ ಪ್ರೈಸ್ ಹಾಕೊಡ್ತಾರೆ ಅಂತಾನೆ ಹೇಳ್ಬೋದು. ಮತ್ತೆ ನಿಂಬೆ ಹಣ್ಣಾಗಿರ್ಬೋದು, ಪ್ರತಿಯೊಂದು ಕೂಡ ಹೂವಿಂದ ಹಿಡಿದು ವೀಳ್ಯದೆಲೆಯಿಂದ ಹಿಡಿದು ಪ್ರತಿಯೊಂದು ಕೂಡ ಈ ಮಾರ್ಕೆಟ್ ಅಲ್ಲಿ ನಾವು ತಗೊಬೋದು.
ಆದ್ರೆ ಮಳೆ ಬಂದಿದ್ರಿಂದ ಸ್ವಲ್ಪ ಓಡಾಡಕ್ಕೆಲ್ಲ ಕಷ್ಟ ಆಗ್ತಿತ್ತು. ಹಸುಗಳೆಲ್ಲ ತುಂಬಾ ಇರುತ್ತೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಮಾರ್ಕೆಟ್ ಒಳಗಡೆ ಅವರಿಗೆ ಬೇಕಾದಷ್ಟು ಊಟ ಸಿಗುತ್ತೆ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಅಲ್ಲೇ ಸೊಪ್ಪುಗಳಾಗಿರ್ಬೋದು ಎಲ್ಲ ಅಲ್ಲೇ ಹಾಕಿರ್ತಾರೆ. ಪ್ರತಿಯೊಂದು ಕೂಡ ಸಿಗೋದ್ರಿಂದ ಅಲ್ಲಿ ತುಂಬಾನೇ ಹಸುಗಳಿರ್ತವೆ. ಯಾವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ ನಮಗೆ ಏನೇನ್ ಬೇಕೋ ಅದನ್ನೆಲ್ಲ ತಗೊಂಡ್ವಿ. ಅದಾದ್ಮೇಲೆ ನಾವು ತಿಂಡಿ ಮಾಡಿರ್ಲಿಲ್ಲ, ಅದಕ್ಕೋಸ್ಕರ ತಿಂಡಿ ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ಫಸ್ಟ್ ಟೈಮು ಫೇಮಸ್ ಆಗಿರುವಂತ ಹೋಟೆಲಿಗೆ ಬಂದಿದ್ವಿ. ಯಾವ್ದಂದ್ರೆ ಮಹೇಶ್ ಪ್ರಸಾದ್ ಅಂತ. ನಾನು ಕೂಡ ತುಂಬಾ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ನೋಡಿದೆ, ಇದೊಂದು ಟೇಸ್ಟ್ ಮಾಡ್ಬೇಕು ಮೈಸೂರಿಗೆ ಹೋದವರು ಅಂತ. ಆದ್ರೆ ನಾವು ಮೈಸೂರಲ್ಲಿ ಇದ್ದಿದ್ರು ಕೂಡ ಹೋಗಿರ್ಲಿಲ್ಲ. ನಮ್ಮ ಮನೆಯವ್ರು ಫೋನ್ ಮಾಡಿದ್ರು ಅಷ್ಟರಲ್ಲಿ, ಅವರಿಗೂ ಕೂಡ ನಾನು ಕೂಡ ಬರ್ತೀನಿ ಬ್ರೇಕ್ಫಾಸ್ಟಿಗೆ ಅಂತ. ಆದ್ರೆ ಅವರು ಬರಕ್ ಆಗ್ಲಿಲ್ಲ. ಮತ್ತೆ ನಮಗ್ ಬಂದ್ಬಿಟ್ಟು ಅಲ್ಲಿವರೆಗೆ ಡ್ರಾಪ್ ಮಾಡಿ ಹೋದ್ರು. ನಾನು ಇಲ್ಲೇ ಇದ್ದೀನಿ ಬನ್ನಿ ಅಂತ ಹೇಳಿದ್ರು. ಹೋದ್ವಿ ನಾವು ಕೂಡ, ಅವ್ರು ಕೂಡ ಸಿಕ್ಕಿದ್ರು ನಮ್ಮ ಮನೆಯವರು. ಅದಾದ್ಮೇಲೆ ಹೋಟೆಲ್ ಹತ್ರ ಹೋದ್ವಿ. ಇಲ್ಲ ನಾನು ಬ್ರೇಕ್ಫಾಸ್ಟ್ ಅಲ್ಲಿ ಮಾಡ್ಕೊಂತೀನಿ, ನೀವು ಹೋಗಿ, ನನಗೆ ಡ್ಯೂಟಿ ಇದೆ ಅಂತ ಹೇಳ್ಬಿಟ್ಟು ಅವ್ರು ನಮ್ಗೆ ಹೋಟೆಲ್ ಹತ್ರ ಬಿಟ್ಬಿಟ್ಟು ಹೋದ್ರು. ಟೇಸ್ಟ್ ತುಂಬಾನೇ ಚೆನ್ನಾಗಿತ್ತು. ನಮ್ಮ ಪಾಪುಗೆ ಕೇಸರಿ ಬಾತ್ ಎಲ್ಲ, ಅವನಿಗೆ ಸ್ವೀಟ್ ಅಂದ್ರೇನೆ ಇಷ್ಟ, ಕೇಸರಿ ಬಾತ್ ಹೋಗ್ಲಿ. ಅವನು ಖಾರ ಎಲ್ಲ ತಿನ್ನೋದ್ರಿಲ್ ಇಲ್ವಲ್ಲ, ಅದಕ್ಕೋಸ್ಕರ ಅವನಿಗೆ ಕೇಸರಿ ಬಾತು ಮತ್ತೆ ಪೂರಿ ಆರ್ಡರ್ ಮಾಡಿದ್ವಿ. ನಾವೆಲ್ಲ ಮಸಾಲೆ ದೋಸೆ ತಗೊಂಡಿದ್ವಿ. ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಇಷ್ಟ ಆಯ್ತು ಹೇಳ್ಬೇಕು ಅಂತ ಅಂದ್ರೆ. ಎಲ್ರು ಒಂದೊಂದ್ ತರ ತಗೊಂಡಿದ್ವಿ. ಆದ್ರೆ ಒಂದೇ ಕಡೆ ಸೀಟ್ ಸಿಗ್ಲಿಲ್ಲ ನಮಗೆ, ರಶ್ ಇದ್ದಿದ್ರಿಂದ. ಬೇರೆ ಕಡೆ ಬೇರೆ ಕಡೆ ಅಪೋಸಿಟ್ ಸೈಡ್ ಅಲ್ಲಿ ಕೂತ್ಕೊಬೇಕಾಯ್ತು. ನಾನು ಅಮ್ಮ ಎಲ್ಲ ಒಂದ್ ಕಡೆ ಕೂತ್ಕೊಂಡ್ವಿ, ನನ್ನ ತಂಗಿ ಮತ್ತೆ ಮಕ್ಳು. ಆದ್ರೆ ನನ್ನ ಅಮ್ಮು ಈ ಸರಿ ತುಂಬಾನೇ ಮಿಸ್ ಮಾಡ್ಕೊಂತಾ ಇದ್ಲು. ಮತ್ತೆ ನಾನು ಹೋಗ್ತೀನಿ ಚಿಕ್ಕಿ ಜೊತೆ ಅಂತ ಹೇಳ್ತಾ ಇದ್ಲು. ನೋಡೋಣ, ರಜಕ್ಕೆ ಕರ್ಕೊಂಡ್ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ. ಅವ್ರ ಮನೇಲೂ ಕೂಡ ಪಕ್ಷ ಇರೋದ್ರಿಂದ ನಾವ್ ಒಂದಿನ ಹಬ್ಬಕ್ಕೆ ಹೋಗ್ ಬರ್ತೀವಲ್ಲ, ಅವಾಗ ಹೋಗ್ ಬರ್ಬೇಕು. ಅದಾದ್ಮೇಲೆ ಮನೆಗ್ ಬಂದ್ವಿ. ಪಾಪು ಸ್ವಲ್ಪ ಡ್ರಾಯಿಂಗ್ ಎಲ್ಲ ಮಾಡ್ತಾ ಇದ್ದ. ಆದ್ರೆ ನನ್ನ ಮುದಮ್ಮಗೆ ಅವಳು ಹೋಗ್ತೀನಿ ಊರಿಗೆ ಅಂತ ಅವಳಿಗೆ ಸ್ವಲ್ಪ ಗೊತ್ತಿರ್ಲಿಲ್ಲ, ಇಲ್ಲೇ ಇರ್ತೀವಿ ಅಂತ ಅನ್ಕೊಂಡ್ಬಿಟ್ಟಿದ್ಲು. ಅವಳು ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ನಾನು ಬರ್ತೀನಿ ದೊಡ್ಡಮ್ಮ ಅಂತ ಹೇಳ್ತಾ ಇದ್ಲು. ನಾವು ಬರ್ತೀವಿ ನೆಕ್ಸ್ಟ್ ವೀಕು ಅಂತ ಕಳ್ಸ್ಕೊಟ್ವಿ. ತುಂಬಾನೇ ಬೇಜಾರಾಯ್ತಿತ್ತು. ನಮ್ಮ ಅಮ್ಮನೂ ಕೂಡ ಈ ಸರಿ ನಾನು ಹೋಗ್ಬೇಕು ಅಮ್ಮ, ಚಿಕ್ಕಿ ಏನಕ್ ನೀನ್ ನಾನು ಕರ್ಕೊಂಡ್ ಹೋಗ್ತಿಲ್ಲ ಅಂತ ಎಲ್ಲ ಕೇಳ್ತಾ ಇದ್ಲು. ಆದ್ರೆ ಸ್ಕೂಲ್ ಇರೋದ್ರಿಂದ ಸ್ಕೂಲಿಗೆ ಕಳಿಸ್ಲೇಬೇಕು ಮಕ್ಳನ್ನ, ಅದಕ್ಕೋಸ್ಕರ ನಾವು ಕಳ್ಸಕ್ ಆಗಲ್ಲ. ಮತ್ತೆ ಅವಳಿಗೆ ನೆಕ್ಸ್ಟ್ 10 ಡೇಸ್ ಇಂದಾನೆ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್, ಮಿಡ್ ಟರ್ಮ್ ಸ್ಟಾರ್ಟ್ ಆಗಿರೋದ್ರಿಂದ ಓದ್ಸೋದು ಕೂಡ ಇತ್ತು, ಅದಕ್ಕೋಸ್ಕರ ನಾವು ಕಳ್ಸಕ್ ಆಗ್ಲಿಲ್ಲ. ಅದಾದ್ಮೇಲೆ ಎಲ್ಲ ಹೊರಟ್ಬಿಟ್ಟು ಊರಿಗೆ ಹೊರಟ್ರು, ಹೋದ್ರು. ಪಾಪು ಖುಷಿಯಾಗೇನೆ ಇದ್ದ, ಯಾಕಂದ್ರೆ ನನ್ನ ತಂಗಿ ತುಂಬಾನೇ ಅವನಿಗೆ ಹಾಲ್ಕೋವಾ, ಅವನಿಗೆ ಏನೇನ್ ಇಷ್ಟ ಆಗಿತ್ತು ಅದೆಲ್ಲ ತಗೊಂಬಂದ್ ಕೊಟ್ಟಿದ್ಲಲ್ವಾ, ಅದು ಅವನ ಕೈಯಲ್ಲಿತ್ತು, ಅದಕ್ಕೋಸ್ಕರ. ಆದ್ರೆ ಮುದ್ದಮ್ಮ ಸ್ವಲ್ಪ ಹಠ ಮಾಡ್ಕೊಂಡು ಊರಿಗೆ ಹೋಗ್ಬೋದ್ಲು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.